ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TVಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಆಳ್ವಿಕೆಯಿಂದ ನಾವು ಸ್ವಾತಂತ್ರ್ಯ ಪಡೆದ ಈ ದಿನ ನಮ್ಮೆಲ್ಲರಿಗೂ ಹೆಮ್ಮೆಯ ದಿನವಾಗಿದೆ. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಮಗೆ ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯ ದೊರೆಯಿತು. ಅಂದಿನಿಂದ ನಾವೆಲ್ಲರೂ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನವನ್ನು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ದಿನ ನಾವು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು, ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಂತ ಹೇಳ್ತಾ, ಜಮಖಂಡಿ ಐತಿಹಾಸಿಕ ನಗರಿ ಪೋಲೋ ಮೈದಾನದಲ್ಲಿ ನಡೆದ ಸ್ವಾತಂತ್ರ್ಯ ದಿನಾಚರಣೆಯು ಬಲು ಸುಂದರವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜನಪ್ರಿಯ ಶಾಸಕರಾದ ನಾಡೋಜ ಶ್ರೀ ಜಗದೀಶ್ ಗುಳಗುಂಟಿ ಮತ್ತು ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದರು. ತದನಂತರ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಈ ಸುಂದರ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಈಶ್ವರ್ ವಾಳೆನವರ್, ತಹಸೀಲ್ದಾರ್ ಅನಿಲ್ ಬಡ್ಗೇರ್, ನಗರಸಭೆ ಕಮಿಷನರ್ ಜ್ಯೋತಿ ಗಿರೀಶ್, ಜಮಖಂಡಿಯ ಡಿವೈಎಸ್ಪಿ ಸಾಹೇಬರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ನಗರಸಭೆಯ ಉಪಾಧ್ಯಕ್ಷರು, ಸದಸ್ಯರು, ಶಿಕ್ಷಕರು, ಮುದ್ದು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಭಾರತ
ಹೊಸ ಹೊಸ ಸುದ್ದಿ ನೋಡಲು ನಿಮ್ಮ Vishva Bandhu TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಬೆಂಬಲಿಸಿ.
ಸ್ವಾತಂತ್ರ್ಯ ದಿನದ ಸಮಯದಲ್ಲಿ ಬಿ ಆರ್ ಅಂಬೇಡ್ಕರ್ ಅವರಿಗೆ ಒಂದು ಚಪ್ಪಾಳೆ ಆಗ್ಬೇಕು.
ಧನ್ಯವಾದಗಳು.
ಅದರ ಮೂಲಕ ನಾವು ಅವರಿಗೆ ಕೃತಜ್ಞತಾ ಭಾವವನ್ನ ಯಾವತ್ತೂ ಭಾರತೀಯರು ಹೇಳ್ತಾನೆ ಇರ್ಬೇಕು. ನಂತರದಲ್ಲಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, ಹತ್ತೊಂಬತ್ ನೂರ ನಲವತ್ತೇಳರ ಸಮಯದಲ್ಲಿ ನಮ್ಮ ಭಾರತದ ಸ್ವಾತಂತ್ರ್ಯ ಅಥವಾ ಆ ಭಾರತದಲ್ಲಿ ಇರುವಂತಹ ಸಮಸ್ಯೆಗಳು ಏನಿತ್ತು ಅಂತ ಗೊತ್ತು. ಈಗ ನಮ್ಮ ಸಂವಿಧಾನ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನುವಂಥ ಪದಗಳನ್ನ ಹಾಕಿ ಅದನ್ನ ಏನು ಕವಿ ಪುಂಜಗಳು ಅಥವಾ ಪದಪುಂಜಗಳು, ಆಕರ್ಷಕ ಪದಪುಂಜಗಳಷ್ಟೇ ಅಲ್ಲದೆ ಈಗ ಎಲ್ಲರೂ ನಾವು ಭ್ರಾತೃತ್ವ ಭಾವನೆಯಿಂದ ಬೆಳೀತಿರೋದು, ಜೀವಿಸ್ತಿರೋದು ಕಂಡು ಬರ್ತಾ ಇದೆ. ನಮ್ಮ ಸಂವಿಧಾನದ ಮೂಲ ಮೌಲ್ಯಗಳಾದಂತಹ ಸಾರ್ವಭೌಮತೆ, ಸಾಮ್ಯತೆ, ಧರ್ಮ ನಿರಪೇಕ್ಷತೆ, ಲೌಕಿಕತೆ, ಗಣರಾಜ್ಯ, ಸ್ವಾತಂತ್ರ್ಯ, ಸಾಮರಸ್ಯ, ಜವಾಬ್ದಾರಿ ಸರ್ಕಾರ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶಕ ತತ್ವಗಳು, ಸಾಮಾಜಿಕ ನ್ಯಾಯ, ಇವೆಲ್ಲವೂ ದೇಶವನ್ನ ಉತ್ತುಂಗದ ಎತ್ತರಕ್ಕೆ ಕರೆದೊಯ್ತಾ ಇದ್ದಾವೆ. ನಾವು ಎಲ್ಲರೂ ಭಾರತವನ್ನ ಮಾದರಿ ಭಾರತವಾಗಿ, ಮಾದರಿ ದೇಶವಾಗಿ ಬೆಳೆಸ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ಭಾರತದ ಸಂವಿಧಾನ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತು, ನಮ್ಮ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿ ಆದಂತಹ ಪ್ರಜಾಪ್ರಭುತ್ವ. ಇಲ್ಲಿ ಮತದಾನ ಪದ್ಧತಿ ಅತ್ಯಂತ ಯಶಸ್ವಿದಾಯಕ ಮತದಾನ ಪದ್ಧತಿ. ಬೇರೆ ರಾಷ್ಟ್ರಗಳು, ನಾನು ಚುನಾವಣಾ ಅಧಿಕಾರಿಯಾಗಿನೂ ಕೆಲಸ ಮಾಡಿದ್ದೀನಿ, ಬೇರೆ ರಾಷ್ಟ್ರಗಳು ನಮ್ಮ ಮತದಾನ ಪದ್ಧತಿಯನ್ನ ಕೆಲ ಅರಿತುಕೊಳ್ಳೋದಕ್ಕೆ, ಸ್ಟಡಿ ಮಾಡೋದಕ್ಕೆ, ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಬರ್ತವೆ. ಅಂದ್ರೆ.
ಅವರು ತಂಬಾಕು ಅವರು ಗೌರವ ಸ್ವೀಕರಣೆ ಪೊಲೀಸ್ ತಂಡ ಎಸ್ ಎಸ್ ಆದರ್ಗಿ ಎಎಸ್ಐ ಅವರ ನೇತೃತ್ವದಲ್ಲಿ ಅನಿಲ್ ಕುಮಾರ್ ಅವರು ಅದನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡನೇ ತಂಡ ಗೃಹರಕ್ಷಕ ದಳ ಶ್ರೀ ಎಂ ಯು ಠಾಕೂರ್ ಅವರ ನೇತೃತ್ವದಲ್ಲಿ.
ಅದೇ ಅದೇ ರೀತಿ ಮೂರನೇ ತಂಡ N C C S D B L D college Jamkhandi, Rakesh Tavsi senior under officer ಅವರ ನೇತೃತ್ವದಲ್ಲಿ ಮುನ್ನುಗ್ತಾ ಇದೆ. ಅದೇ ರೀತಿಯಾಗಿ ನಾಲ್ಕನೆಯ ತಂಡ N C C S W B L D college Jamkhandi, Bhakti Mote junior under officer ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಅದೇ ರೀತಿಯಾಗಿ ಐದನೇ ತಂಡ N C C S D Tungal college Jamkhandi, Adarsha ನಿಂಗಣ್ಣು Ningannavar senior under officer ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. N S S N S S S W Tungal college Jamkhandi, Swarada Padke senior under officer ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. B Rover and Ranger B L D college Jamkhandi, Soumya Arkeri ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. N S N S S B L D college Jamkhandi, Rakesh Nandeshwar ಇವರ ತಂಡ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Rover Rover and Ranger B L D P U college Jamkhandi, Pratika Manjaragi ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Scouts P B high school Jamkhandi, Prajwal Satyapkol ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Scouts Jnanagangotri high school Jamkhandi, Samarth Jadhav ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಇವರೆಲ್ಲರಿಗೂ ಕೂಡ ಗೌರವ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಗೈಡ್ಸ್ ಸ್ವಾಮಿ ವಿವೇಕಾನಂದ ಹೈಸ್ಕೂಲ್ ಜಮಖಂಡಿ, ವಿಶ್ವಜ್ಯೋತಿ ಇವರ ಒಂದು ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Guides B B high school Jamkhandi, Divya Hudagi ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Guides P G high school Jamkhandi, Shivani Gawali ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ.
ಗೈಡ್ಸ್ ಜ್ಞಾನ ಗಂಗೋತ್ರಿ ಹೈಸ್ಕೂಲ್ ಜಮಖಂಡಿ, ಸೃಷ್ಟಿ ಮುರೋಳೆ ಇವರ ಒಂದು ನೇತೃತ್ವದಲ್ಲಿ ಅವರ ತಂಡ ಮುನ್ನೋ ಮುನ್ನೋಗ್ತಾ ಇದೆ. ಸ್ಕೌಟ್ಸ್ ಜ್ಞಾನ ಗಂಗೋತ್ರಿ ಪ್ರಾಥಮಿಕ ಶಾಲೆ ಜಮಖಂಡಿ, ಅಲಿ ಸೇಫ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ.